ನಿಮ್ಮೊಂದು ಮ್ಯಾಜಿಕ್ ತೋರಿಸ್ತೀನಿ. ಅಮ್ಮ ಪ್ಲೀಸ್ ಈ ಥರ ಬರಬೇಡಿ ಅಮ್ಮ, ನನ್ನ ಸ್ಕೂಲ್ಗೆ ನಾನು ಡ್ರಾಪ್ ಮಾಡೋಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೋತಾರೆ ಕಣಮ್ಮ ಅಂತ ಹೇಳ್ತಾ ಇದ್ದ. ನಂಗೆ ನಗು ಬಂತು ಬಂತು. ಯಾವ ಥರ ಬರಬೇಡಪ್ಪ ಅಂತ ಅಂದೆ. ನೀವು ಥರ ತಲೆ ಕಟ್ಕೊಂಡಿದ್ದೀರಲ್ಲ, ಈ ಥರ ಬರಬೇಡಿ ಮಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೋತಾರೆ ನನಗೆ, ಪ್ಲೀಸ್ ತೆಗೆದ್ಬಿಟ್ಟು ಬನ್ನಿ ಮಮ್ಮ, ಪ್ಲೀಸ್ ಡ್ರಾಪ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾನೆ. ನಂಗೆ ನಕ್ಕಿ ನಕ್ಕಿ ಸಾಕಾಯಿತು. ಅದನ್ನು ಹೇಳೋಕ್ಕಂತಲೇ ಹಾಕಿದ್ದೆ ಅಷ್ಟೇ. ನೆನ್ನೆಲ್ಲ ತುಂಬ ಹುಷಾರಿಲ್ಲ, ಸಾರಿ, ವೀಡಿಯೋ ಮಾಡಲೇಬೇಕು, ಮಾಡ್ತಾಯಿದ್ದೀನಿ. ತುಂಬ ಡೌನ್ ಆಗಿದೆ, ತುಂಬ ಡೌನ್ ಆಗಿದೆ, ಡೌನ್ ಆಗಿದ್ದೀನಿ. ಅದಕ್ಕೆ ನಾನು ಏನು ಅದು ಕಟ್ಕೊಂಡಿದ್ದೆ, ತುಂಬ ತಲೆನೋವಿತ್ತಲ್ಲ ಅಂತ ಕಟ್ಕೊಂಡಿದ್ದೆ ರಾತ್ರಿ ಎಲ್ಲ. ಅವನು ಹೇಳ್ತಾನೆ ಕಟ್ಕೋಬೇಡಿ, ಹೆಂಗೆ ಬರಬೇಡಿ ಪ್ಲೀಸ್, ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೋತಾರೆ ನನಗೆ ಅಂತ. ಇಲ್ಲಪ್ಪ ಅದನ್ನು ನಂಗೆ ಕಟ್ಕೊಳೋದು ಬಿಚ್ಬಿಟ್ಟೆ ಬರ್ತೀನಿ ಅಂತ ಹೇಳಿದೆ. ಈ ಸೊ ಅರ್ಥ ಮಾಡ್ಕೋತಾನೆ ಎಲ್ಲ ಚೆನ್ನಾಗಿ, ಅದನ್ನು ಸಪೋರ್ಟ್ ಇದೆ, ಬಟ್ thanks. ತುಂಬ ಕೆಮ್ಮು, ಕಾಫ್. ನಾನು ಆವಾಗಲೇ ಹೇಳಿದ್ದೆ ನಿಮಗೆಲ್ಲ, ಬಿಸಿಲಿದೆ, ಬಿಸಿಲು ಜಾಸ್ತಿ. ನಿನ್ನೆ ಏನಾಯಿತು, ನಾನು ಹೆಲ್ಮೆಟ್ ಹಾಕೊಳ್ದೆ ಹೋಗಿದ್ದೆ. ಬಿಸಿಲಲ್ಲಿ ಒಂದು 10 ಮಿನಿಟ್ಸ್ ಎಕ್ಸ್ಟ್ರಾ ಇದ್ದೆ. ಡೈರೆಕ್ಟ್ ಸನ್ನಲ್ಲಿ 10 ಮಿನಿಟ್ಸ್ ಇದ್ದಕ್ಕೆ ಅಲ್ಲಿಂದ ಬಂದಮೇಲೆ ಫುಲ್ ತಲೆನೋವು, ಏನು ಫೀವರ್ ಬಂದಂಗೆ ಆಗ್ತಿದೆ, ಡಿಹೈಡ್ರೇಷನ್ಗೆ ಇರ್ಬೋದು. ಚಿಕ್ಕ ಬರೀ ಜಸ್ಟ್ 10 ಮಿನಿಟ್ಸ್ ವಿತೌಟ್ ಹೆಲ್ಮೆಟ್ ಹಾಕೊಳ್ದೇ ಇದ್ದಿದ್ದು, 10 ಮಿನಿಟ್ಸ್ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ. ಸೊ ನೀವೇನಾದರೂ ಹೊರಗಡೆ ಹೋದರೆ ಪ್ಲೀಸ್ ವೇರ್ ಹೆಲ್ಮೆಟ್ ಅಥವಾ ಕವರ್ ಮಾಡ್ಕೊಳ್ಳಿ, ಕ್ಯಾಪ್ ಹಾಕ್ಕೊಳ್ಳಿ. ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಲಾಸ್ಟ್ ಇಯರ್ ಮಾರ್ಚಲ್ಲೂ, ಎಂಡ್ ಆಫ್ the March ನಾನು ಡೌನ್ ಆಗಿದ್ದೆ, ಮಲ್ಕೊಂಡಿದ್ದೆ, ಫುಲ್ ಡೌನ್ ಆಗಿದ್ದೆ ನಾನು. ಬಟ್ ಇದೇ ಈ ಸಲ ಕೇರ್ ಮಾಡ್ಕೊಳ್ತಾ ಇದ್ದೆ. ನಾನು ಹಾಗೆ ಹೇಳ್ತಾ ಇದ್ದೆ, ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, take care of your health ಅಂತ ಹೇಳ್ಬಿಟ್ಟು. ಪ್ರತಿ ಸಲ ಕೇರ್ ಮಾಡ್ತಾಯಿದ್ದೆ. Just for 10 minutes, 5 minutes negligence yesterday ಅದು ಆಗಿದ್ದಕ್ಕೆ ಫುಲ್ ಡೌನ್, ಫುಲ್ ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ ತೊಗೊಂಡಿದ್ದೆ ನಿನ್ನೆ. ಕುಕ್ಕಿಂಗ್ ಮಾಡೋಕ್ಕೆ, ಅಡುಗೆ ಮಾಡೋಕ್ಕಂತೂ ಏನೂ ಆಗ್ತಾನೇ ಇಲ್ಲ. ಆದರೂ ಮೋಕ್ಷಿದ್ದು ಮಾಡಿ ಕಳಿಸಿದ್ದೆ ಅವನಿಗೆ. ತಟ್ಟೆ ಇಡ್ಲಿ ಅದು ತುಂಬ ಇಷ್ಟ. ಪಾರ್ಸೆಲ್ ತಂದು ಹೋಟೆಲಿಂದ ಬಾಕ್ಸ್ ಕಳಿಸಿದ್ದೆ. ಕಳಿಸಿ ಅವ್ರು ನನ್ನ ಹಸ್ಬೆಂಡೇ ಬಿಟ್ಟೋದ್ರು ಇವತ್ತು ಆಫೀಸ್ಗೆ, ನಾನು ಹೋಗಿ ಪಿಕ್ ಮಾಡ್ಕೊಬಂದೆ ಅಷ್ಟೇ. ಮಲ್ಕೊಂಡಿದ್ದಾನೆ ಈಗ ಅವಾಗ ಮೋಕ್ಷಿತ್. ಸೊ ಅವನಿದ್ದಾಗ ನಾನು ಸ್ವಲ್ಪ ರೆಸ್ಟ್ ತೊಗೊಳ್ಬೇಕು. ಹಂಗಂದ್ರೆ ಇವತ್ತು ವೀಡಿಯೋ ಹಾಕಲಿಲ್ಲ ಅಂದರೆ ಆಲ್ರೆಡಿ ನನ್ನ ಚಾನಲ್ ವ್ಯೂಸ್ ಎಲ್ಲ ಡೌನ್ ಆಗಿಬಿಟ್ಟಿದೆ. I don't know why it's full down ಆಗಿದೆ. ನಂತರ ನನ್ನ ಚಾನಲ್ಲು ಡೌನ್ ಆಗಿಬಿಟ್ಟಿದೆ ಫುಲ್ಲ. ಅದಕ್ಕೆ ವೀಡಿಯೋಸ್ ಹಾಕ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ಸ್ಕ್ರೀನ್ ಮುಂದೆ ಇಟ್ಕೊಂಡು ಅದನ್ನು ಎಡಿಟ್ ಮಾಡೋಕ್ಕೆ, ಬೇರೆ ವೀಡಿಯೋಸ್ನೆಲ್ಲ ನೋಡಿ ಎಲ್ಲ ಮಾಡ್ತಿರ್ತೀನಿ. ಈ ಥರ ಡೌನ್ ಆದರೆ ಬೇಜಾರಾಗುತ್ತೆ. ತುಂಬ ಸಲ ವೇಸ್ಟ್ ಮಾಡ್ತಾಯಿದ್ದೀನಿ ನನ್ನ ಟೈಮ್ನ ಯೂಟ್ಯೂಬಲ್ಲಿ ಅಂತ ಅನಿಸುತ್ತೆ. ನಂಗೆ ಗೊತ್ತಿಲ್ಲ, ಒಂದು ಸ್ಮಾಲ್ ಹೋಪ್ ಇಟ್ಕೊಂಡು ನಾನು ಈ ವೀಡಿಯೋನ ಮಾಡ್ತಾಯಿರ್ತೀನಿ. ಇಷ್ಟೆಲ್ಲ ಕಲ್ತಿದ್ದು ಅರ್ಧದಲ್ಲಿ ಬಿಡೋಕ್ಕೆ ಇಷ್ಟ ಆಗಲ್ಲ ಯಾವುದೇ ಕೆಲಸನೂ. ಅದೊಂದು ಹಂಗೆ. ಸೊ ಯಾರೆಲ್ಲ ನೋಡ್ತೀರಾ ಈ ವಿಡಿಯೋನ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ಅನಿಸ್ತಿತ್ತು, ನಿನ್ನೆಲ್ಲ ಅನಿಸಿತ್ತು, ನಾನು ತುಂಬ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡು ಈಗ ನಾನು ತುಂಬ ಸ್ಕ್ರೀನ್ ನೋಡ್ತಿದಾಗ ಅಪ್ಲೋಡ್ ಮಾಡೋಕ್ಕೆ, ಎಡಿಟ್ ಆಗೋಕ್ಕೆ ಎಲ್ಲದಕ್ಕೂ ಸ್ಕ್ರೀನೇ ನೋಡ್ತೀವಲ್ವ. ಸೊ ಅದನ್ನು ತಲೆನೋವು ಬರ್ಬೋದು ಅಂತ. ಅಥವಾ ಬಿಸಿಲು, ನಿನ್ನೆ ಆಗಿದ್ದ ಬಿಸಿಲು, ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ, ಏನೋ ವೇಸ್ಟ್ ಆಗ್ಬಿಡುತ್ತೆ ಅಂತ ಭಯ ಆಗುತ್ತೆ. ಆ್ಯಸ್ it is ನನಗೆ ನಾನೇನು ರೆಡಿನೇ ಆಗಿಲ್ಲ ವೀಡಿಯೋ ಮಾಡೋಕ್ಕೆ, ಹಾಗೆ ವೀಡಿಯೋ ಮಾಡ್ತಾ ಆಗ್ತಾಯಿದ್ದೀನಿ. So please take care of your health, especially March, April, May 3 month worst. ಹೊರಗಡೆನೇ ಹೋಗಬೇಡಿ 11 ಗಂಟೆಯಿಂದ 3 ಗಂಟೆ ತನಕ. ಲಾಸ್ಟ್ ಇಯರು ಮೋಕ್ಷಿತಿಗೆ ನಾವು ಆಫ್ಟರ್ 11 ಓ ಕ್ಲಾಕ್, 12 ಓ ಕ್ಲಾಕಲ್ಲೇ, 11 ಓ ಕ್ಲಾಕ್, 12 ಓ ಕ್ಲಾಕಲ್ಲಿ ಟ್ರಾವೆಲ್ ಮಾಡಿನೇ ಅವನಿಗೆ ಆನ್ ಸ್ಪಾಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅವನಿಗೆ. ಬಿಸಿಲಲ್ಲಿ ಕಾರು ಕಾಯ್ದಿರೋ ಕಾರು, AC ಏನೂ ವರ್ಕೌಟ್ ಆಗಲ್ಲ ಆ ಟೈಮಲ್ಲಿ. ಆವಾಗ ಒಂದು 1.5 ಅವರ್ಸ್ ಟ್ರಾವೆಲ್ ಮಾಡಿದ್ವಿ ನಾವು. ನನ್ನ ತಂಗಿ ಮನೆಗೆ ಹೋಗ್ಬೇಕಿತ್ತು, ಅಲ್ಲಿ ಹೋಗಿದ್ದು. ಅಲ್ಲಿ ಹೋಗಿ ಇಳಿದು ಒಂದು ಅರ್ಧ ಗಂಟೆ ಎಷ್ಟು ಚೆನ್ನಾಗಿದೆ, ಸೂಪರಾಗಿದ್ದ ಅಪ್ಪ, ಎಲ್ಲ ಕರೆಕ್ಟ್ ಆಯ್ತು, ಆರಾಮಾದಂತ ಖುಷಿ ಪಟ್ಕೊಂಡಿದ್ವಿ. ಆ ಕರು ಜೊತೆ ಎಲ್ಲ ಆಟ ಆಡ್ತಾ ನಾನು ಅಂದ್ಕೊಂಡ್ವಿ ಕರು ಜೊತೆ ಎಲ್ಲ ಎಷ್ಟು ಆಟ. ಆಮೇಲೆ ಅಲ್ಲಿಂದ ಅರ್ಧ ಗಂಟೆ ಮೇಲೆ ಅಲ್ಲೇ ಆನ್ ಸ್ಪಾಟ್ ಕಣ್ಣಲ್ಲೆಲ್ಲ ನೀರು ಸುರಿಸ್ತಾಯಿತ್ತು, ಕಣ್ಣೆಲ್ಲ ಊದ್ಕೊಂಬಿಡ್ತು. ನಾನು ಅಂದ್ಕೊಂಡೆ ಇನ್ಫೆಕ್ಷನ್ ಏನಾದರೂ ಆಯಿತಾ, ಯಾವಾಗಲೂ ಹಸು ಕರು ಮುಟ್ಟಿರಲಿಲ್ಲ ಅದಕ್ಕೆ ಅಂತ. ಅದಲ್ಲ, ಆದರೆ ಅವನಿಗಾಗಿದ್ದು ಬಿಸಿಲಲ್ಲಿ ಟ್ರಾವೆಲ್ ಮಾಡಿದ್ವಲ್ಲ ಕಾರದು, ಅದೆಲ್ಲ ಅದರಿಂದ ಆಯಿತು ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಅದು ಅವಾಗ ಸ್ಟಾರ್ಟ್ ಆಗಿದ್ದು. ಅವ್ನಿಗೆ ಇನ್ನೂ ರಿಕವರ್ ಆಗಿಲ್ಲ ಅವನು, ಅಂದರೆ ಹಾಕಾಗ್ತಾ ಇದ್ದಾನೆ ರಿಕವರಿಂಗ್, ಬಟ್ ಅಷ್ಟು ಚೆನ್ನಾಗಾಗಿದ್ದ ಅವನು, ನನಗೆ ಎಷ್ಟು ಖುಷಿ ಆಗ್ತಿತ್ತು. ತುಂಬ ಒಂದು ಸ್ಮಾಲ್ ನೆಗ್ಲಿಜೆನ್ಸಿಯಿಂದ ತುಂಬ ದೊಡ್ಡ ದೊಡ್ಡ ಬೆಲೆ ಕಟ್ಟಬೇಕಾಗುತ್ತೆ ಅಷ್ಟೇ. ಇಲ್ಲಿ ನನಗೆ ಹಿಂಗಾಗುತ್ತೆ, ನಮ್ಮದು ನನ್ನ ಅತ್ತೆಯವ್ರದ್ದು, ನಂದು ಒಂದು ನಮ್ಮ ಮನೆ ಈಗ ಎಲ್ಲರ ಮನೆ ಕಡೆಗೆ ಈಗ ಎಲ್ಲ ಕಡೆ ಸೌಜನ್ಯ ಕೇಸ್ ನಡೀತಾ ಇದೆ ಅಲ್ವಾ? ಅದೇ ಥರ ಒಂದೊಂದು ಮನೇಲೂ ಒಂದೊಂದು ಹೆಣ್ಮಗಳಿಗೆ ದೊಡ್ಡ ಮೋಸ ಆಗಿರುತ್ತೆ, ತೊಂದರೆ ಆಗಿರುತ್ತೆ, ನೋವಾಗಿರುತ್ತೆ. ಕೆಲವ್ರದ್ದು ಈ ಥರ ಹೊರ್ಗಡೆಯವ್ರು ಬಂದು ಆದರೆ, ಕೆಲವ್ರಿಗೆ ಮನೆಗಳಿಂದಲೇ ಆಗಿರುತ್ತೆ. ಇಷ್ಟೊಂದು ಬೇಜಾರಾಗುತ್ತೆ. ಎಷ್ಟೇ ಸ್ಟ್ರಾಂಗ್ ಇದ್ದರು ಒಂದೊಂದು ಸಲ ಈ ಥರ ಸಿಚುವೇಶನ್ಗೆ ಇದು ಮಾಡಿ. ನಾನೇ ಎಷ್ಟು ಕಷ್ಟಪಡ್ತಾಯಿದ್ದೀನಿ. ನಮ್ಮ ತಂದೆ ತಂಗಿ ಒಬ್ಬರು, ಅವರು ಎರಡು ಮಕ್ಕಳು, ಒಂದು ಸಣ್ಣ ಮಕ್ಕಳನ್ನ ಸಾಕಬೇಕು. ಅವ್ರಿಗೂ ವಯಸ್ಸಾಗಿದೆ ಪಾಪ, ಆಲ್ಮೋಸ್ಟ್ ಏನು ಒಂದು 60, 58, 55 ಆಗಿರಬೇಕು ಪಾಪ. ಸಣ್ಣ ಮಗುನ ಸಾಕಬೇಕು, ಒಂದು ವರ್ಷದ ಮಗುನ. ತುಂಬ ಕಷ್ಟ ಆಗ್ತಿದೆ ಅವ್ರಿಗೆ. ಅದನ್ನೇ ಮಾತಾಡ್ಕೊಂಡು ಬಂದೆ ನಾನೇ. ಅವ್ರದ್ದು ಬಗ್ಗೆ ನನ್ನ ಕಸಿನ್ ವೀಡಿಯೋ ಮಾಡಬೇಕಂತ ಅಂದ್ಕೊಳ್ತೆ ಎಷ್ಟೊಂದು ಸಲ, ಬಟ್ ಅದು ಏನಪ್ಪ ಅಳೋ ವೀಡಿಯೋಸ್ ಎಲ್ಲ ಅಂತಾರೆ, ಸಿಂಪತಿ ಅಂತಾರೆ ಅಂತ ಸುಮ್ಮನಾಗ್ಬಿಟ್ಟೆ. ಬಟ್ ಶೇರ್ ಮಾಡ್ತೀನಿ ಒಂದು ಯಾವಾಗಲಾದರೂ. ಯಾಕಂತಂದರೆ ನಾನು ಎಲ್ಲ ಚಾನಲ್ ಬೆಳೀಲಿ, ಆಮೇಲೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಕೆಲವೊಂದು ನಮ್ಮ ಲೈಫ್ದು ಒಂದು ಇನ್ಸಿಡೆನ್ಸ್ ಎಲ್ಲ ಶೇರ್ ಮಾಡಲಿಲ್ಲ, ಮಾಡೋದು ಇಲ್ಲ, ಶೇರ್ ಮಾಡಲಿಲ್ಲ.
ಅದೇ ಥರ ಆಗಬಾರ್ದು ನನ್ನ ಕಸಿನ್ದು ಅಂತ ಹೇಳ್ಬಿಟ್ಟು ಟೈಮ್ ಬರಲಿ ಕಾಯ್ತೀನಿ. ಅದನ್ನು ಚಾನಲ್ ಬೆಳೀಲಿ ಬೆಳೀಲಿ ಅಂತ ಕೂತ್ರೆ ಆಗೋದಿಲ್ಲ. ಯಾವಾಗಲಾದ್ರೂ ಟೈಮ್ ಬಂದಾಗ ನಾನು ಶೇರ್ ಮಾಡ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದೇ ನನ್ನ ಕಸಿನ್ಗೆ ಆ ಥರ ಎಲ್ಲ ಆದಮೇಲೆ ಸೋಷಿಯಲೈಸ್ ಆಗಿರಬೇಕು, ಈ ಥರ ಶೇರ್ ಮಾಡ್ಕೊಳ್ಬೇಕು. ಈಗ ನನ್ನ ಮಗ ಇದ್ದಾನೆ, ನಾನು ಹೊರಗೆ ಹೋಗೋಕ್ಕಾಗಲ್ಲ, ಜಾಬ್ಗೆ ಹೋಗೋಕ್ಕಾಗಲ್ಲ. ಸೊ ಮನೇಲೇ ಎಷ್ಟು ಅಂತ ಇದಾಗ್ತಿರುತ್ತೆ. ಸೊ ಕಮ್ಯುನಿಕೇಷನ್ ಎಲ್ಲ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೋದು, ಶೇರ್ ಮಾಡ್ಬೋದು. ಒಂದು ಸ್ವಲ್ಪ ನಿಮ್ಗೆ ಗೊತ್ತಿರೋಂಗೆ ಯಾವುದೇ ವಿಷಯನ ಶೇರ್ ಮಾಡಿದ್ರೆ ಆ ಪೇಯ್ನ್ ಕಮ್ಮಿ ಆಗುತ್ತೆ ಅನ್ನೋದು ಗೊತ್ತಿದೆ. ಹಾಗೆ ಈಗ ತಾನೇ ಅವ್ರ ಜೊತೆ ಮಾತಾಡ್ಕೊಂಡು ಬಂದೆ, ತುಂಬ ಬೇಜಾರಾಯಿತು ಪಾಪ. ಅವ್ರಿಗೂ ಹೆಲ್ತ್ ಸಪೋರ್ಟ್ ಮಾಡ್ತಾಯಿಲ್ಲ. ಮಗು ಯಾವಾಗಲೂ ಸಣ್ಣ ಮಗು ಅಂದರೆ ಗೊತ್ತು, ನಾನೇ ಕೂತ್ಕೊಂಡು ಕೆಲಸದವ್ರು ಇದ್ರೂ ಅವಾಗ ಮನೆ ಕೆಲಸಗಳಿಗೆ ಅಡುಗೆ ಮಾಡೋ ಕೆಲಸಕ್ಕೆಲ್ಲ ಇಟ್ಕೊಂಡಿದ್ರು. ಆದರೂ ಆಗ್ತಾಯಿಲ್ಲ ಅಂತ ಅಳ್ತಾ ಇರ್ತಿದ್ದೆ ನಾನು ಒಂದೊಂದು ಸಲ. ನನ್ನ ಮಗ ತುಂಬ ಸಪೋರ್ಟಾಗಿದ್ದ. ಮಗು ರಾತ್ರಿ 11 ಗಂಟೆ 11 ಗಂಟೆಗೆ ಮಲ್ಕೊಂಡ್ರೆ ಬೆಳಿಗ್ಗೆ 7 ಗಂಟೆ ತನಕ ಪಿಟಿಕ್ ಪಿಟಿಕ್ ಅಂತೆಲ್ಲ ಹೇಳ್ತಾರಲ್ಲ, ಮಲ್ಕೊಂಡ್ಬಿಟ್ಟಿರ್ತಿದ್ದ. ಚೆನ್ನಾಗಿ ಸಪೋರ್ಟ್. ಅದಾದಮೇಲೆ ಹೆಲ್ತ್ ಇಶ್ಯೂ ಆಗಿ ಪ್ರಾಬ್ಲಮ್ ಆಯಿತು. ಸೊ this is ಇದು ನನ್ನ ಸ್ಟೋರಿ. ಇನ್ನೂ ಬೇಕಾದಷ್ಟಿದೆ. ಅಲ್ಲಿ ನನ್ನ ಕಸಿನು ಸೌಜನ್ಯ ಕೇಸೆಲ್ಲ ನಡೆಯುವಾಗ ಓದ್ತಾಳುವಾಗ ನನಗೆ ಅನ್ನಿಸ್ತಾಯಿತ್ತು, ನೋಡೋಣ ನಾವು ಏನೇ ಶೇರ್ ಮಾಡ್ತೀನಿ ನಮ್ಮ ಮನೆ ನಮ್ಮದು ನನ್ನ ಕಸಿನ್ ಸ್ಟೋರಿನ ಯಾವಾಗ ಟೈಮ್ ಬರುತ್ತೆ, ಟೈಮ್ ಬರಲಿ ಅಂತ ಕಾಯ್ದ್ರೆ ಟೈಮ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಬಟ್ ಮಾನಿಟೈಸೇಷನ್ ಆದಮೇಲೆ ಮಾಡಬೇಕನ್ನೋದು ಆಸೆ ಐತೆ ನನಗೆ. ಯಾಕಂದರೆ ಮುಂಚೆನೇ ಮಾಡಿದ್ರೆ ಸಿಂಪತಿಗೆ ಹೇಗೆ ಅಂತಾರೆ, ಅವ್ರದ್ದು ಕಷ್ಟ ಮಾತ್ರ ಯಾರಿಗೂ ಬರಬಾರ್ದು. ಆ ಥರ ಇದೆ ಅವ್ರ ಪರಿಸ್ಥಿತಿ ಇವಾಗ. ಪಾಪ ದುಡ್ಡಿದೆ, ಇವಾಗ ಮನೆ ಇದೆ, ಮಕ್ಕಳಿದೆ, ಅವ್ರು ನೋಡ್ಕೊಳ್ಳೋಕ್ಕೆ ಶಕ್ತಿನೇ ಇಲ್ಲ ಅವ್ರಿಗೆ ಪಾಪ. ನಮ್ಮ ತಂದೆ ಸ್ವಂತ ತಂಗಿನೇ ಅವ್ರ ಮಗಳು. ನನಗೆ ಈ ಥರ ಹುಷಾರಿಲ್ಲದೆ ಇದ್ದಾಗ ಡೌನ್ ಆಗ್ತೀನಿ. ನನಗೆ ಯಾವಾಗ ಹುಷಾರಿರಲ್ಲ ಆವಾಗ ಖಂಡಿತ ಅಳ್ತೀನಿ ನಾನು, ಆಯಿತಾ. ಎಷ್ಟೇ ವಯಸ್ಸಾದ್ರೂ ತಾಯಿ ಬೇಕನ್ನಿಸ್ತದೆ ಒಂದೊಂದ್ಸಲ. ಆದರೆ ಆ ಚಿಕ್ಕ ಮಕ್ಕಳಿಗೆ ತಾಯಿನೇ ಇಲ್ಲ ಇವತ್ತು. ಈ ವಿಷಯನೇ ಅವತ್ತಿಂದ ಶೇರ್ ಮಾಡಬೇಕು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಹತ್ರ ನಮ್ಮ ಹಸ್ಬೆಂಡ್ ಬೈತಾರೆ, ವೀಡಿಯೋ ಗೀಡಿಯೋ ನೋಡಿದ್ರೆ ಅವರು ಹತ್ತು ಹತ್ತು ತಲೆ ಬರ್ತಾಳೆ ಬರ್ಸ್ಕೊಂಡಂತೆ ಅಂತ ಬೈತಾರೆ ಅಷ್ಟೇ. ಅವಳದಂತೂ ನಾನು ಶೇರ್ ಮಾಡ್ತೀನಿ. ಅವಳು ಅವ್ರದ್ದು ಪಲ್ಲವಿದು ಕಸಿನ್ದು ಯಾಕೋ ತುಂಬ ಬೇಜಾರಾಗ್ತಿತ್ತು. ಆ ಹುಡುಗಿದು ಇವತ್ತು LIC ಮಾಡಿಸಿದ್ದು, ಅದು ಬಾಂಡ್ ಬಂತಾಯ್ತಾ, ಅದು ನೋಡಿ ತುಂಬ ಬೇಜಾರಾಯಿತು ನನಗೆ. ಅಲ್ಲಿ ಪೇರೆಂಟ್ಸ್ಗೆ ಲೇಟ್ ಅಂತ ಹಾಕಿರ್ತಾರೆ. ಮತ್ತು ನಂಗೆ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ.
ಎಲ್ಲರ ಮನೇಲೂ ಏನಾದರೂ ನೋವಿರುತ್ತೆ ಕಣ್ರಿ, ಇದೇ ಥರ ದೊಡ್ಡ ದೊಡ್ಡ ನೋವಿರ್ಬೋದು, ಸಣ್ಣ ನೋವಿರ್ಬೋದು, ಏನಾದರೂ ನೋವಿರುತ್ತೆ. ಎಸ್ಪೆಷಲಿ ನನಗೆ ಯಾವಾಗ ಹುಷಾರಿರಲ್ಲ ಖಂಡಿತ ಅಳ್ತೀನಿ ಅವಾಗಂತೂ, ಗ್ಯಾರಂಟಿ ಅಳ್ತಾ ಇರ್ತೀನಿ, ಇಲ್ಲ ಒಬ್ಬಳೇ ಅಳ್ತಿರ್ತೀನಿ. ಅದೇನೋ ಗೊತ್ತಿಲ್ಲ, ಮೆಂಟಲಿ ಸ್ಟ್ರಾಂಗ್ ಇರ್ತೀನಿ ನಾನು, ಫಿಸಿಕಲಿ ತಡೆಯೋಕ್ಕಾಗಲ್ಲ ಪೇಯ್ನ, ಫಿಸಿಕಲಿ ವೀಕ್ ಅನಿಸುತ್ತೆ ನಾನು. ಮೆಂಟಲ್ ಏನು ಪ್ರಾಬ್ಲಮ್ ಅಂದರೆ ಫೇಸ್ ಮಾಡ್ತೀನಿ ಅಳದೆ ಪಳದೆ. ಈ ಥರ ಹುಷಾರಿಲ್ಲ ಅಂದಾಗ, ಫಿಸಿಕಲ್ ಪ್ರಾಬ್ಲಮ್ ಆದಾಗ ಗ್ಯಾರಂಟಿ ಅಳ್ತೀನಿ ಅವತ್ತಂತೂ ಗ್ಯಾರಂಟಿ ಹಾಗೆ. So please take care of your health. ನಾನು ಎಲ್ಲ ವೀಡಿಯೋ ನೋಡ್ತಿದ್ದೆ, ಅಳ್ಬಾರ್ದಪ್ಪ ಅಳ್ಬಾರ್ದಪ್ಪ ಹತ್ಕೊಂಡು ವೀಡಿಯೋ ಹಾಕ್ತಾರೆ ಅಂತಿದ್ದು. ಅವನು ಈಗ ಒಂದು 3 ತಿಂಗಳು 4 ತಿಂಗಳಾಯಿತು ಜಸ್ಟ್ ತಾನೇ, ಈಗ ತಾನೇ ಅವ್ರ ಜೊತೆ ಮಾತಾಡಿದೆ ನಮ್ಮ ಅತ್ತೆಯವ್ರ ಜೊತೆ. ಅದಕ್ಕೆ ಅನ್ನಿಸ್ತು ನನಗೆ ಇನ್ನು ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಲಾಸ್ಟ್ ವೀಡಿಯೋಸ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಒಂದು ಸ್ಟೋರಿ ಯಾವುದೋ ಒಂದು ಶೇರ್ ಮಾಡ್ಬೇಕಂತ ಮಾಡಲಿಲ್ಲ. ಸೊ ಇದೂ ಶೇರ್ ಮಾಡ್ದಂಗೆ ಆಗ್ಬಿಡುತ್ತಲ್ಲಪ್ಪ ಅಂತ ಹೇಳ್ಬಿಟ್ಟು ಶೇರ್ ಮಾಡೋಣ ಅಂದ್ಕೊಂಡು ಶೇರ್ ಮಾಡಿದೆ. ಆ ಬಾಂಡ್ ಬಂತು LIC ತೊಗೊಳ್ತು ನನ್ನ ಮಹತಿ ಅಂತ ಹೇಳ್ಬಿಟ್ಟು, let her do famous my ಏನೋ ಮಹತಿನ ಇದು ಎಲ್ಲ ವೀಡಿಯೋದಲ್ಲಿ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವ್ರನ್ನ ಹತ್ತಿನ ಪರ್ಮಿಷನ್ ಕೇಳಿದ್ದೀನಿ, ಯಾವಾಗಲೂ ಸಿಗ್ತಾ ಮಾಡ್ತೀನಿ, ಸ್ವಲ್ಪ ಟೈಮ್ ಬರಲಿ, ಚಿಕ್ಕ ಹುಡುಗಿ ಇನ್ನೂ ಬೆಳೀತಾ ಇದ್ದಾಳೆ ಅಂತ. Let her famous the baby Mahathi Mahathi Aigiri ಅಂತ ಹೇಳ್ಬಿಟ್ಟು ಲೇಟ್ ಸುರೇಶ್ ಅವ್ರ ಮಗಳು, ಒಂದು ಪಲ್ಲವಿ ಅವ್ರ ಮಗಳು ಅಂತ ಹೇಳ್ಬೋದು. ಇವತ್ತು ಯಾಕೆ ಎಮೋಷನಲ್ ಆಗಿದ್ದರೆ ಅವಳದು LICದು ಬಾಂಡ್ ಮಾಡಿದೆ, ಅದಕ್ಕೆ ಬಂತು, ಹುಷಾರಿರಲಿಲ್ಲ ನನಗೆ, ಅದಕ್ಕೆ ಕುತ್ಕೊಂಡು ವೀಡಿಯೋ ಮಾಡೋಣ ಅನ್ನಿಸ್ತಷ್ಟೇ. ಗೊತ್ತಿಲ್ಲ, ನಾನು ನಿನ್ನೆನೇ ಸ್ಟಾಪ್ ಮಾಡಿಬಿಡೋಣ ಯೂಟ್ಯೂಬ್ ಅಂತ ಅಂದ್ಕೊಂಡಿದ್ದೆ. ವ್ಯೂಸ್ ಬರ್ತಾಯಿಲ್ಲ, ಯಾಕಪ್ಪ ಅಷ್ಟು ಟೈಮ್ ಸ್ಪೆಂಡ್ ಮಾಡೋದು, ಇದೇ ಟೈಮ್ನ ಮೋಕ್ಷಿತ ಸ್ಪೆಂಡ್ ಮಾಡೋಣ, ಅದು ಅಪ್ಲೋಡ್ ಮಾಡೋದು ಎಡಿಟ್ ಮಾಡೋದು ಎಲ್ಲ ಕೆಲಸ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇನ್ ಬಿಟ್ವೀನ್ ಸ್ಟಾಪ್ <coughs> ಮಾಡೋ ಮುಂಚೆ ವೀಡಿಯೋನ ಹಾಕೋಣ ಅನ್ನಿಸ್ತು ಅಷ್ಟೇ. ಸಾರಿ, ನಾನು ಯಾವಾಗಲೂ ಖುಷಿ ಖುಷಿ ವೀಡಿಯೋಸ್ನ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದು ಈಗ ತಾನೇ ವೀಡಿಯೋ ಮಾಡೋಕೆ ಕೂತ್ಮೇಲೆ ಅವ್ರ ಜೊತೆ ಮಾತಾಡಿದೆ ನಾನು, ಅದಕ್ಕೆ ಬೇಜಾರಾಯ್ತು ಅಷ್ಟೇ. ಅಳ್ತಾನೆ ಇದ್ದಿದ್ದೆ ಅವ್ರ ಜೊತೆ ಎಲ್ಲ ಫೋನ್ ಮಾಡಿ ಫೋನ್ ಮಾಡಿ ಎಷ್ಟು ಅಂತ ಕೇಳ್ತಾರೆ ನಮ್ಮಳುನಲ್ವ ಅವರು. ಪಾಪ ದೊಡ್ಡ ಘಟನೆ ಆಗಿಬಿಡ್ತು ನಮ್ಮನೆ. ನೋಡೋಣ, ಮುಂದೊಂದು ದಿನ ಅವ್ರಿಗೆ ನ್ಯಾಯ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವರಿಬ್ರಿಗೂ ಪಾಪ ಅವೆರಡು ಮಕ್ಳಿಗೂ ನ್ಯಾಯ ಸಿಗ್ಬೋದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಈ ವಿಡಿಯೋ ಎಲ್ಲ ಆಗಲಿ, ಇದು ಹಾಕ್ತೀನೋ ಹಾಕೋಕ್ಕೂ ಬೇಡವೋ ಅನ್ನಿಸ್ತದೆ ನನಗೆ ಈ ವಿಡಿಯೋನ, ಗೊತ್ತಿಲ್ಲ ಅಷ್ಟೇ. Thank you so much.